ಎಲ್ಲರಿಗೂ ನಮಸ್ಕಾರ. R I C C YouTube ಚಾನಲ್ಗೆ ಸ್ವಾಗತ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಇಲ್ಲಿ ಸ್ಟೆನೋಗ್ರಾಫರ್ ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದು, ವಿವರವಾಗಿ ತಿಳಿಯುವ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಪ್ರತಿ ವರ್ಷವೂ ಎಮ್ ಟಿ ಎಸ್, ಸ್ಟೆನೋ ಇನ್ನೂ ಹಲವಾರು ಉದ್ಯೋಗಗಳನ್ನು ಕಾಲ್ ಮಾಡುತ್ತಿರುತ್ತದೆ. ಕೇಂದ್ರ ಸರ್ಕಾರಿ ಉದ್ಯೋಗಗಳನ್ನು ಬಯಸುವವರು ಕಷ್ಟಪಟ್ಟು ಪರೀಕ್ಷೆಗಳನ್ನು ಪಾಸ್ ಮಾಡಿದಲ್ಲಿ ಉದ್ಯೋಗ ಗಿಟ್ಟಿಸಿಕೊಳ್ಳಬಹುದು. ಇಲ್ಲಿ ಸ್ಟೆನೋಗ್ರಾಫರ್ ಸಿ ಮತ್ತು ಡಿ ಗ್ರೂಪಿನ ಉದ್ಯೋಗಗಳನ್ನು ಕರೆದಿರುತ್ತಾರೆ. ಇದು ವೆಬ್ಸೈಟ್ ಅಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ಗೆ H T T P S S S S C dot G O V dot in ಈ ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಇಲ್ಲಿ ಎರಡು ಗ್ರೂಪ್ ಅಂದರೆ Stenographer grade C and D examination two thousand twenty four group grey ಗ್ರೇಡನ್ನು ಕಾಲ್ ಮಾಡಿದ್ದಾರೆ. Dates for submission of online application ಅಂದರೆ ಪ್ರಾರಂಭ ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನಾಂಕ ಆಗಿರುತ್ತೆ. ಇಲ್ಲಿ last date and time for making online payment ಇಲ್ಲಿ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೀ ಪೇಮೆಂಟು ಮಾಡೋದಕ್ಕೆ ಟೈಮ್ ಕೊಟ್ಟಿದ್ದಾರೆ. Window for application for correction and online payment of correction ಅಂದರೆ ಅಪ್ಲಿಕೇಶನ್ನು ಹಾಕಿದ ಮೇಲೆ ಎಡಿಟ್ ಮಾಡ್ಕೊಳ್ಳೋಕ್ಕೆ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಎರಡು ದಿವಸ ಟೈಮ್ ಕೊಟ್ಟಿದ್ದಾರೆ. ಶೆಡ್ಯೂಲ್ ಆಫ್ ಬೇಸ್ಡ್ ಎಕ್ಸಾಮಿನೇಷನ್ ಇಲ್ಲಿ ಅಕ್ಟೋಬರಿಂದ ನವಂಬರ್ ಒಳಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಮಿಡ್ಲಲ್ಲಿ ಎಕ್ಸಾಮ್ ಬರುತ್ತೆ. ಇಲ್ಲಿ vacancy, there are approximate two thousand six vacancy ಇದೆ. ಅಂದರೆ ಎರಡು ಸಾವಿರದ ಆರಕ್ಕಿಂತ ಜಾಸ್ತಿ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಇದಕ್ಕೆ age limit stenographer grade C ಹದಿನೆಂಟರಿಂದ ಮೂವತ್ತು ವರ್ಷ, ಸ್ಟೆನೋಗ್ರಾಫರ್ ಗ್ರೇಡ್ ಡಿ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷದವರೆಗೆ ಇರಬೇಕಾಗತ್ತೆ. ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. Permissible relaxation in upper age limit and category codes for claiming age relaxation are as follows. ಇಲ್ಲಿ ಎಸ್ ಸಿ ಎಸ್ ಟಿ ಇವರಿಗೆ ಐದು ವರ್ಷ high age relaxation, O B C ಮೂರು ವರ್ಷ, ಪಿ ಡಬ್ಲ್ಯೂ ಡಿ ಅನ್ರಿಸರ್ವ್ಡ್ ಹತ್ತು ವರ್ಷ, P W D O B C ಹದಿಮೂರು ವರ್ಷ, P W D, S C, S T ಹದಿನೈದು ವರ್ಷ. ಕೆಲವರಿಗೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಸಿವಿಲಿಯನ್ ಎಂಪ್ಲಾಯೀಸ್ ಅಂತ ಹೇಳ್ತಾರೆ. ಕೆಲವರಿಗೆ ಇಲ್ಲಿ who have rendered not less than three years regular and continuous service as an closing date for receipt of online. ಕೇಂದ್ರ ಸರ್ಕಾರಿ ಉದ್ಯೋಗಿ ಇವರಿಗೆ ಇವರಿಗೆ ನಲವತ್ತು ವರ್ಷದವರೆಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಸಿವಿಲಿಯನ್ ಎಂಪ್ಲಾಯೀಸಲ್ಲಿ ಎಸ್ ಸಿ ಎಸ್ ಟಿ ಆಗಿದ್ದರೆ ನಲವತ್ತೈದು ವರ್ಷದವರೆಗೆ ಏಜ್ ಲಿಮಿಟ್ ಇರುತ್ತೆ. ಇಲ್ಲಿ widows, divorced women, women judicial separated and who are not remarried, ಅಂದರೆ ವಿಧವೆ ಆಗಿದ್ದರೆ, ಡೈವರ್ಸ್ಡ್ ವುಮೆನ್ ಆಗಿದ್ದರೆ, ಅವರು ಮದುವೆ ಆಗಿರಬಾರ್ದು, ಅಂಥವ್ರಿಗೆ ಮೂವತ್ತೈದು ವರ್ಷದವರೆಗೂ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇದೆ. Widows, divorced women, women judicially separated and who are not remarried, S C, S T. ಇದರಲ್ಲಿ ವಿಧವೆಯಾಗಿದ್ದು, ಡೈವರ್ಸ್ಡ್ ವುಮೆನ್ ಆಗಿದ್ದು, ಅವರು ಎಸ್ ಸಿ ಎಸ್ ಟಿ ಆಗಿದ್ದರೆ ನಲವತ್ತು ವರ್ಷದವರೆಗೂ ಏಜ್ ರಿಲ್ಯಾಕ್ಸೇಷನ್ ಇದೆ. Essential education qualification: candidate must have passed twelfth standard or equivalent examination from a recognized board or university as an or before the cut-off date, that is seventeen eight two thousand twenty-four. ಅಂದರೆ ಪಿ ಯು ಸಿವರೆಗೂ ಪಾಸ್ ಆಗಿರಬೇಕು ಅಥವಾ ಈಕ್ವಲೆಂಟ್ ಎಕ್ಸಾಮಿನೇಷನ್ ಪಾಸ್ ಆಗಿರಬೇಕು. How to apply? Application must be submitted only in online mode at the new website of S S C headquarters, ಅಂದರೆ H T T P S S S C dot G O V dot in. ಇಲ್ಲಿ ಹೋಗಿ ಈ ವೆಬ್ಸೈಟಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. Application fee fee payable hundred rupees, the hundred rupees only. Women candidate and candidates belonging to scheduled caste, S C, scheduled tribes, S T, persons with benchmark disability, ex-service men, E S M eligible for reservation for exempted from payment of fee. Fee can be paid only by online through B, B, U P I, net banking or by using Visa, MasterCard, Maestro or RuPay debit card. ಇಲ್ಲಿ ಅಪ್ಲಿಕೇಶನ್ ಫೀನ ನೂರು ರೂಪಾಯಿ ಕಟ್ಟಬೇಕಾಗತ್ತೆ. ಫೀ ಪೇಯಬಲ್ ಹಂಡ್ರೆಡ್ ರುಪೀಸು. ಆದರೆ ವುಮೆನ್ ಕ್ಯಾಂಡಿಡೇಟ್ಗೆ, ಆಮೇಲೆ ಎಸ್ ಸಿ ಎಸ್ ಟಿ ಇವರಿಗೆ, P W B D, E S M ಅಂದರೆ person with bench mark disability ಅಂಗವಿಕಲರಿಗೆ ಮಾಜಿ ಸೈನಿಕರು, ಇವರಿಗೆಲ್ಲ ಫೀಯಿಂದ ಎಕ್ಸಮ್ಟೆಡ್, ಅಂದರೆ ಫೀಸ್ ಕಟ್ಟಂಗಿಲ್ಲ ಇವರೆಲ್ಲ. ಇಲ್ಲಿ ಕರೆಕ್ಷನ್ ಮಾಡೋದಕ್ಕೆ ಒಂದು ಹೊಸದಾಗಿ ಏನು ಚಾರ್ಜಸ್ ಮಾಡ್ತಾ ಇದ್ದಾರೆ ಇಲ್ಲಿ. The commission will levy a uniform correction charges of rupees two hundred for making correction and resubmitting modified corrected application for the first time. ಅಂದರೆ rupees five hundred for making correction and resubmitting modified corrected application for the second time. The correction charges will be applicable applicable to all candidates irrespective of the gender category. ಇಲ್ಲಿ commission will levy a uniform correction ಅಂದರೆ ಏನಾದ್ರು ಕರೆಕ್ಷನ್ ಎಡಿಟ್ ಏನಾದ್ರು ಮಾಡೋದಿದ್ರೆ, ಚೇಂಜಸ್ ಮಾಡ್ಕೊಳೋದಿದ್ರೆ ಒಂದು ಬಾರಿಗೆ ಇನ್ನೂರು ರೂಪಾಯಿ ಕಟ್ಟಬೇಕು. ಸೆಕೆಂಡ್ ಟೈಮ್ ಅಪ್ಲಿಕೇಶನ್ ಕರೆಕ್ಷನ್ ಮಾಡೋದಿದ್ರೆ ಐನೂರು ರೂಪಾಯಿ ಚಾರ್ಜಸ್ ಆಗುತ್ತೆ. ಇಲ್ಲಿ ಸೆಂಟ್ರ್ ಆಫ್ ಎಕ್ಸಾಮಿನೇಷನ್ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಗುಲ್ಬರ್ಗ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಈ ಸೆಂಟರ್ಗಳಲ್ಲಿ ಈ ಸ್ಟಾಫ್ ಸೆಲೆಕ್ಷನ್ ಎಕ್ಸಾಮಿನ್ಸ್ ಅಪ್ಲೈ ಮಾಡ್ಬೋದು. ಈ ಸೆಂಟರ್ಗಳಲ್ಲಿ ಮೂರು ಸೆಂಟರ್ಗಳನ್ನು ನೀವು ಆಯ್ಕೆ ಮಾಡ್ಬೋದು. ಈ candidate may give option for three centers only. ಅಂದರೆ ಮೂರು ಸೆಂಟರ್ಗಳನ್ನು, ಯಾವುದಾದ್ರೂ ಮೂರು ಸೆಂಟರ್ಗಳನ್ನು ಆದಷ್ಟು ಇದರಲ್ಲಿ ಆಯ್ಕೆ ಮಾಡಬೇಕಾಗತ್ತೆ. In the order of priority within the same region. ಅದೇ ರೀಜನಲ್ಲಿ ಬರುವಂಥ ಮೂರು ಸೆಂಟರ್ಗಳನ್ನು ಆಯ್ಕೆ ಮಾಡಬೇಕು. No request for change of center at any stage tiers of examination will be considered later under any circumstances. Hence, the candidate should select the centers carefully and indicate the same correctly in their applications. Scheme of examination, examination ಯಾವ ಥರ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ details of computer based examination are mentioned below. One, general intelligence ಇರುತ್ತೆ. Number of questions fifty, maximum marks fifty. ಆಮೇಲೆ ಜನರಲ್ ಅವೇರ್ನೆಸ್. ಜನರಲ್ ಅವೇರ್ನೆಸ್ ಆದಮೇಲೆ ಜ ಇಂಗ್ಲೀಷ್ ಲ್ಯಾಂಗ್ವೇಜ್ ಆ್ಯಂಡ್ ಕಾಂಪ್ರಹೆನ್ಷನ್ ಒಟ್ಟು ಮೂರು. ಇದು number of questions fifty, fifty, hundred, maximum marks fifty, fifty, hundred ಇರುತ್ತೆ. ಒಟ್ಟು ಟೂ ಅವರ್ಸ್ ಇರುತ್ತೆ. ಅಂದರೆ ಅಂಗವಿಕಲರು ಇವರಿಗೆಲ್ಲ two one two hours first plus forty minutes extra ಕೊಡ್ತಾರೆ ಅವರಿಗೆ. Question paper will be objective type multiple choice only. Question paper will be of objective type multiple choice only. The question will be set both in English and Hindi. ಅಂದರೆ ಇನ್ ಆಬ್ಜೆಕ್ಟಿವ್ ಟೈಪು ಕ್ವಶನ್ ಇರುತ್ತೆ, ಹಿಂದಿ ಅಥವಾ ಇಂಗ್ಲೀಷ್ನಲ್ಲಿ ಮಾತ್ರ ಬರೀಬೇಕು. There will be negative mark of zero point two five marks for each wrong answer. ಅಂದರೆ ನಾಲ್ಕು ಕ್ವಶನಲ್ಲಿ ಒಂದು ಕ್ವಶನ್ಗೆ ಆನ್ಸರ್ ತಪ್ಪಿದರೆ ನಾಲ್ಕರಲ್ಲಿ ಒಂದು ಮಾರ್ಕ್ಸ್ ಕಳೀತಾರೆ. ಹೀಗೆ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ನಲ್ಲಿ ಏನೇನು ಇರುತ್ತೆ ಅಂತ ಹೇಳಿದರೆ, ಕೆಲವು ಎಲ್ಲನೂ ಹೇಳೋಕ್ಕಾಗಲ್ಲ, ಕೆಲವು ನೋಡ್ಕೊಳ್ಳಿ ನೀವು. Verbal type test will include questions of analogies, similarities and differences, visual memory, discriminating observation, ಈ ಥರ ರಿಲೇಷನ್ಶಿಪ್ಪು, ಕಾನ್ಸೆಪ್ಟ್ಸು, ಅರ್ಥಮೆಟಿಕಲ್ ರೀಸನಿಂಗು, ವರ್ಬಲ್ ಈ ಥರ ಇರ್ತದೆ. ಒಂದು ಜನರಲ್ ಅವೇರ್ನೆಸ್ನಲ್ಲಿ sports, culture, geography, economy, science, Jan general policy including Indian constitution and scientific research ಇವುಗಳ ಬಗ್ಗೆ ಕೇಳ್ತಾರೆ. ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ English language its vocal vocabulary, grammar, sentence structure, synonyms, antonyms and its correct usage ಎಲ್ಲ ಕೇಳ್ತಾನೆ. ಇಲ್ಲಿ steno skill test in stenography. ಸ್ಟೆನೋಗ್ರಫಿಯಲ್ಲಿ ಯಾವ ಥರ ಎಕ್ಸಾಮ್ ಅಂದರೆ ಹತ್ತು ನಿಮಿಷಗಳ ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ಡಿಕ್ಟೇಷನ್ ಕೊಡ್ತಾರೆ. Hundred words per minute for the post of stenographer grade C, ಅಂದರೆ ನೂರು ಪದಗಳ ಶೀಘ್ರಲಿಪಿಯನ್ನು ಸಿ ಗ್ರೇಡ್ನವರಿಗೆ ಕೊಡ್ತಾರೆ. ಎಂಬತ್ತು ಪದಗಳ ವೇಗದಲ್ಲಿ ಗ್ರೂಪ್ ಡಿ ಇವರಿಗೆ ಕೊಡ್ತಾರೆ. ಇಲ್ಲಿ ಸ್ಟೆನೋಗ್ರಾಫರ್ ಗ್ರೇಡ್ ಡಿ ಇಂಗ್ಲೀಷ್ ಇವರಿಗೆ ಟೈಮ್ ಡ್ಯೂರೇಷನ್ ಫಿಫ್ಟಿ ಇರುತ್ತೆ. ಅಂಗವಿಕಲರಿಗೆ ಎಪ್ಪತ್ತು ನಿಮಿಷ ಕೊಡ್ತಾರೆ. ಸ್ಟೆನೋಗ್ರಾಫರ್ ಗ್ರೇಡ್ ಸಿ ಇಂಗ್ಲೀಷ್ ಇವರಿಗೆ ನಲವತ್ತು ನಿಮ್ ಮಿನಿಟ್ ಕೊಡ್ತಾರೆ. ಅಂಗವಿಕಲ ಅಭ್ಯರ್ಥಿಗಳಿಗೆ ಐವತ್ತೈದು ಮಿನಿಟ್ ಕೊಡ್ತಾರೆ. Mode of selection: minimum qualification marks in computer based examination are as follows. ಅನ್ರಿಸರ್ವ್ಡ್ಗೆ thirty percent, O B C E W S ಇವರಿಗೆ twenty five percent, all other cat ಕ್ಯಾಟಗರೀಸ್ಗೆ twenty percent selection ಇರುತ್ತೆ. ಇದುವರೆಗೂ ಕೇಂದ್ರ ಸರ್ಕಾರಿ ಉದ್ಯೋಗವಾದ ಸ್ಟೆನೋಗ್ರಾಫರ್ ಗ್ರೇಡ್ ಸಿ ಮತ್ತು ಡಿ ಗ್ರೂಪಿನ ಬಗ್ಗೆ ವಿವರವಾಗಿ ತಿಳಿದುಕೊಂಡಿರುವಿರಿ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.